ಸರ್, ಇದೇ ಲಿಮಿಟ್ ಸರ್.
ಈಗ ಅದು ಇದೆಯಲ್ಲ, night,
ಅದು night
sir, ಇನ್ನೊಂದೇನ sir?
so we can use that this one.
Sir, ಇನ್ನೊಂದೇನಂದ್ರೆ ನಾವು ಈ ಬೌಂಡ್ರಿಯಿಂದ ಹೋಗಕ್ ಆಗೋದೇ ಇಲ್ಲ ಸರ್.
both day and night.
ಇದೆಲ್ಲ ಆಂಧ್ರ. ಈ ಕಡೆ ಮಾತ್ರ ಇದಿದೆ, ಇದು ರ್ಯಾಪ್ಟೇ ಬರ್ತದೆ ಈ ಕಡೆ. ಇದು RHM ಹಳ್ಳಿ, ಆಮೇಲೆ ಇದರಲ್ಲಿ ಇಲ್ಲಿ ಹೆಗುಪಲ್ಲಿ ವೆಂಕಟಮಳ್ಳಿ ಅಂತ ಬರ್ತದೆ ಸರ್. ಸ್ಟೇಷನ್ ಇದು ಪ್ಲಸ್ ಒಂದು 4 1 2 3 4, ಇನ್ನು 4 ಸ್ಟೇಷನ್ ಈಗ ಅಮರಾಜ ಕೊಡ್ತಾ ಇದ್ದೀವಿ ಸರ್. ಇದು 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 ಇದು.
Water body.
Water body sir, ಇಲ್ಲಿ ನಾವು ಇದನ್ನ ತಗೊಳ್ತಾ ಇಲ್ಲ ಸರ್, ಲ್ಯಾಂಡೇ ತಗೊಂಡಿಲ್ಲ. ಈ ಇದು ಕೆಳಗಡೆ ಏನ್ ಕೆರೆ ಕೆಳಗಡೆ ಇದೆಯಲ್ಲ ಸರ್, ಈ ಲ್ಯಾಂಡ್ ಬಿಟ್ಬಿಟ್ಟಿದ್ದೀವಿ ನಾವು. ಅಲ್ಲಿ ಏನಾದ್ರು ನೀರು ನಾವು actually in fact improve that rain water harvesting.
So called wetland ಅನ್ನ ಯಾವುದು ತಗೊಂಡಿಲ್ಲ, only dry land.
ಹಾಂ ತಗೊಂಡಿಲ್ಲ Yes sir.
Complaint ಕೊಡ್ಬೋದು ಅಷ್ಟೇ. ಅವರು ಕಂಪ್ಲೇಂಟ್ ತಗೊಳ್ಳೋರ್ಗೂ ಅವ್ರ ಅಕ್ಕಿ ಕೊಡಕ್ಕೂ ಇದೆಯಲ್ವಲ್ಲ.
ಅದೇ ಪದೇ ಪದೇ ಹಿಟ್ ಅಂಡ್ ರನ್ ಮಾಡ್ತಿದ್ದಾರೆ.
ಅವ್ರು ಏನಾದ್ರು ಮಾಡ್ಕೊಳ್ಳಿ, ನಾನು ಹೇಳ್ತಾ ಇದ್ದೀನಿ ಕೇಳಿ, ಆಸೆಗೂ ಒಂದು ಲಿಮಿಟೇಷನ್ ಇರಬೇಕು. ಇದು ಬಹಳ ದುರಾಸೆ ಆದಂಥ ಮಾತು. ಸದ್ಯ ಅವರಲ್ಲಿರೋಂಥ ಇಂಟರ್ನಲ್ ಪ್ರಾಬ್ಲಮ್ನ ಸಾರ್ಟ್ ಔಟ್ ಮಾಡಿಕೊಂಡು ಹೆಂಗೋ ಒಳ್ಳೆ ವಿರೋಧ ಪಕ್ಷದ ನಾಯಕರಾಗಿ ಕೆಲಸ ಮಾಡಲಿ ಅಂತ ನಾನು ಆಶಿಸ್ತೀನಿ.
ಸರ್, ಮುಂದಿನ ಸರ್
ಸರ್, ಆಮೇಲೆ ಕೆಪಿಸಿಸಿ
ಸರ್, ಈಗ ಸರ್, ಡಿಮಾಂಡ್ ಅಂಡ್ ಸಪ್ಲೈ ಹೆಂಗ್ ಮ್ಯಾನೇಜ್ ಮಾಡ್ತೀರಿ? ಬರಗಾಲ ಇದೆ.
ಬರಗಾಲ ಬಹಳ ಕಷ್ಟ ಇದೆ, ಬೇಡಿಕೆ ಇದೆ, ಇನ್ನೂ 1,000 ಎಕ್ಸಸ್ ಇದೆ. ನಾವು ಸದ್ಯ ಯಾರು ಖರೀದಿ ತಗೋತೀವಿ ಅಂತಂದ್ರೆ ಬೇಕಾದ್ರೆ ನೀವು ಯಾರು ಕರ್ಕೊಂಡು ಬನ್ನಿ, 24 ಅವರ್ಸ್ ಅಲ್ಲಿ 24 ಅವರ್ಸ್ ಕರೆಂಟ್ ಕೊಡ್ತೀವಿ.
ಕೃಷಿ ಪಂಪ್ ಸೆಟ್ ಸರ್, ಕೃಷಿ ಪಂಪ್ ಸೆಟ್ಗೆ ಹೆಂಗೆ?
ಏನ್ 6ರಿಂದ 7 ಗಂಟೆ ನಾವೇನ್ ಮಾತು ಕೊಟ್ಟಿದ್ದೀವಿ, ಆ ಮಾತನ್ನ
ಸರ್, ಮುಂದಿನ ಚುನಾವಣೆ ಒಳಗೆ ನೀರು ಬರುತ್ತಾ ಸರ್ ಪಾವಗಡಕ್ಕೆ?
ಸರ್, ಸರ್, ರೈತರು ರಾತ್ರಿ ಅಷ್ಟೇ ಪವರ್ ಸಪ್ಲೈ ಮಾಡ್ತಾರೆ, ಡೇ ಕೊಟ್ಟರೆ ಅನುಕೂಲ ಆಗುತ್ತೆ.
ಆಮೇಲೆ ಪಬ್ಲಿಕ್ ಮೀಟಿಂಗ್ ಅಲ್ಲಿ ಕೇಳಿದ್ರು.
ರಾತ್ರಿ ಸಪ್ಲೈ ಮಾಡ್ತಾರೆ, ರಾತ್ರಿ ಕೊಡ್ತಾರೆ ನಿಮ್ ಕರೆಂಟು, ಹಗಲು ಕೊಟ್ಟರೆ ಅದು ನಮ್ಗೆ ಅನುಕೂಲ ಆಗುತ್ತೆ ಅಂತ.
ನೋಡಿ, ಅದು ನಾವು ನಮ್ಮ ಮುಖ್ಯಮಂತ್ರಿಗಳು ನಂಗೆ ಆದೇಶ ಕೊಟ್ಟಿದ್ದಾರೆ, ಫುಲ್ ಡೇನೇ ಕೊಡಬೇಕು ಅಂತ ನಮ್ಗೆ ಆಸೆ ಇದೆ. ಆದ್ರೆ ಇಲ್ಲಿ ಮಾತಾಡ್ತಾರೆ ಅಷ್ಟೇ, ನಾನೆಲ್ಲ ಶಾಸಕಗಳನ್ನೆಲ್ಲ ಕರೆದು ಅದು ನಮ್ಮ ಗಮನದಲ್ಲಿದೆ. ನಾವು ಸದ್ಯದಲ್ಲೇ ಕೆಲವು ತೀರ್ಮಾನ ನಾನು ಮಾಡ್ತೀನಿ. ಈ ಕುಡಿಯೋ ನೀರು ವಿಚಾರದಲ್ಲಿ ಈಗ ಬರ್ಬೇಕಾದ್ರೆ ಉಗ್ರಪ್ಪನವರು ನಮ್ಮ ಶಾಸಕರೆಲ್ಲ ನನ್ನ ಹತ್ರ ವಿಚಾರ ಪ್ರಸ್ತಾವ ಮಾಡಿದ್ರು.
ಹೈಕೋರ್ಟ್ ಅಲ್ಲಿ ಇದೆ ಸರ್ ಅದು.
ನಾವು ಅಲ್ಲೇ ಬಜೆಟ್ ಅಲ್ಲಿ ಸಿದ್ದರಾಮಯ್ಯನವರು ಏನಾದ್ರು ಮಾಡಿ ಈ 6 ತಾಲೂಕಿಗೆ ಕುಡಿಯೋ ನೀರನ್ನ ವ್ಯವಸ್ಥೆ ಮಾಡಬೇಕು ಅಂತೇಳಿ ಬಜೆಟ್ನಲ್ಲಿ ಘೋಷಣೆ ಮಾಡಿದ್ರು. ಅದು ಸ್ವಲ್ಪ ಟೆಕ್ನಿಕಲ್ ಫೀಸಿಬಿಲಿಟಿ ಬಗ್ಗೆ ಸ್ವಲ್ಪ ಸಮಸ್ಯೆ ಆಗಿದೆ. ನಾವಂತೂ ಇದೇನಾದ್ರು ಮಾಡಿ ಇದು ಕೊಡಲೇಬೇಕು ಕುಡಿಯೋ ನೀರಿಗೆ ಅಂತ ನಮ್ಮಲ್ಲಿ ಇದೆ. ಯಾಕೆಂದ್ರೆ ಇಲ್ಲಿ ವಾಟ್ರು ಬಹಳ ಕಲುಷಿತವಾದಂಥ ನೀರು, ಫ್ಲೋರೈಡ್ ಇದೆಲ್ಲ ಬಹಳ ಇದೆ. ಸೊ ಈಗ ತಾನೇ ನಾನು ಎಷ್ಟು ನಮ್ಮ ಇದು ಶುದ್ಧ ಘಟಕಗಳು ವರ್ಕ್ ಆಗ್ತಾ ಇದೆ ಇಲ್ಲ ಏನು ಅಂತ ಅದಕ್ಕೆ ಒಂದು ರಿಪೋರ್ಟ್ ಕೇಳಿದೀವಿ ನಾವೆಲ್ಲ.
60% ನಿಂತೋಗಿದೆ ಅಂತ ಹೇಳಿ ಸರ್.
We know that. ಅದಕ್ಕೆ ನಾವು ಯಾಕೆಂದ್ರೆ ನಮ್ಮ